ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಈ ರಾಜಕಾರಣಿಗಳಿಗೆ ಏನಾಗಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಕೆಲವರು ತಮ್ಮ ಬಾಯಿ ಚಪಲಕ್ಕೆ ಪುಂಖಾನುಪುಂಖ ಶಂಕ ಊದ್ತಾ ಇದ್ದಾರೆ. ಇತ್ತೀಚೆಗೆ ಸಿಎಂ ಸಿದ್ದರಾಮಯ್ಯರವರ ಪುತ್ರ ಯತೀಂದ್ರರವರು ತಮ್ಮ ತಂದೆಯ ಸಾಧನೆಯನ್ನು ಹೊಗಳುವ ಭರಾಟೆಯಲ್ಲಿ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕೊಡುಗೆಯನ್ನ ಹೋಲಿಕೆ ಮಾಡಿ ಮಾತಾಡಿರೋದು ಸದ್ಯದ ಮಟ್ಟಿಗೆ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ.
ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು ಮೈಸೂರಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ.
ಇನ್ನು ಕಾಂಗ್ರೆಸ್ ನಾಯಕ ಉದಿತ್ ರಾಜ್ ರವರು ರಾಹುಲ್ ಗಾಂಧಿಯವರನ್ನ ಎರಡನೇ ಅಂಬೇಡ್ಕರ್ ಎನ್ನುವ ರೀತಿ ಟ್ವೀಟ್ ಮಾಡಿರೋದು ಕೂಡ ತೀರಾ ಹಾಸ್ಯಾಸ್ಪದ ಸಂಗತಿ. ಒಂದು ಇಡೀ ಸಂಸ್ಥಾನಕ್ಕೆ ಭರಪೂರ ಅಭಿವೃದ್ಧಿ ಕೊಡುಗೆ ನೀಡಿದ ನಾಲ್ವಡಿಯವರನ್ನಾಗಲಿ, ಸರ್ವಶ್ರೇಷ್ಠ ಸಂವಿಧಾನ ರಚಿಸಿ ಭಾರತೀಯರ ಗೌರವ ಹೆಚ್ಚಿಸಿದ ಅಂಬೇಡ್ಕರ್ನಂತಹ ಮಹನೀಯರನ್ನಾಗಲಿ ಇತರರಿಗೆ ಹೋಲಿಸುವಷ್ಟು ತ್ಯಾಗಮೂರ್ತಿ, ಸ್ವಾಭಿಮಾನಿ ರಾಜಕಾರಣಿಗಳು ಸದ್ಯದ ಮಟ್ಟಿಗೆ ದೇಶದಲ್ಲಿಯೇ ಯಾರೂ ಇಲ್ಲ ಅಂತಾನೆ ಹೇಳಬಹುದು. ಇನ್ನು ಇಂತಹ ಬಾಲಿಶ ಹೇಳಿಕೆಗಳನ್ನು ಕೊಟ್ಟು ಸಮಾಜದ ಮುಂದೆ ತೀರಾ ಹಾಸ್ಯಾಸ್ಪದಕ್ಕೆ ಒಳಗಾಗುವುದು ಇಂಥವರಿಗೆ ಅಭ್ಯಾಸ ಆಗೋಗಿದೆ. ವೈಯಕ್ತಿಕ ಶ್ಲಾಘನೆ ತಪ್ಪಲ್ಲ, ಆದರೆ ಮಹನೀಯರ ಜೊತೆ ಹೋಲಿಕೆ ಮಾಡೋದು ಎಂದಿಗೂ ಸರಿಯಲ್ಲ.
ಹಂಗೇಳ್ ಮತ್ತೆ.